ಬಿಜೆಪಿಯಲ್ಲಿ ನಿಮಗೆ ಯಾವುದೇ ಸ್ಥಾನಮಾನ ಇರಲಾರ್ದೇನೆ ಈ ಬೀದಿ ಬೀದಿಯಲ್ಲಿ ನಾಯಿ ಥರ, ಹುಚ್ಚು ನಾಯಿ ಥರ ಸ್ಟೇಟ್ಮೆಂಟ್ ಕೊಡ್ತಾ ಮಾನಸಿಕ ಅಸ್ವಸ್ಥ ಥರ ನೀವು ಬಿಹೇವ್ ಮಾಡ್ತಾ ಇದ್ದೀರಿ. ಹಾಗಾಗಿನೇ ನಿಮಗೆ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡಿತ್ತು.
ಕೆಳಕೂಡಲ್ಲ. ಈಗ ದಲಿತ ಮಹಿಳೆ ಅವರು ಅರ್ಹರಲ್ಲ ಅನ್ನೋ ಮಾತನ್ನು ಮಾತಾಡ್ತಿದ್ದಾರೆ. ಸಮಾಜದಲ್ಲಿ ಒಂದು ಹುಳಿ ಹಿಂಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವರು.
ಏನು ಹಿಂದೂ ಧರ್ಮದ ಫೈರ್ ಬ್ರ್ಯಾಂಡ್ ಅಂತ ಹೇಳ್ಕೊತ ವ್ಯಕ್ತಿ ಅಥವಾ ಹಿಂದೂ ರಕ್ಷಕ ಅಂತ ಹೇಳ್ಕೊತಾರೆ, ದಯವಿಟ್ಟು ಅವರಿಗೆ ನಾವು ಪ್ರಶ್ನೆ ಮಾಡ್ತೀವಿ, ಸಾಹೇಬ್ರೆ, ದಲಿತರು ಅಂದರೆ ಏನು ಹಿಂದೂಗಳ ಅಥವಾ ಇಲ್ಲ ಅನ್ನೋದು ನೀವು BJPಯವರು ಮೊದಲು ಕ್ಲಿಯರ್ ಮಾಡಬೇಕು.
ಏನು ಸನಾತನ ಧರ್ಮದ ಕಾನೂನಡಿಯಲ್ಲಿ ಶಾಸಕ ಆಗಿದ್ದೆವೋ, ಸನಾತನ ಧರ್ಮದ ಏನು ವ್ಯವಸ್ಥೆ ಅದ ಅದರ ಒಳಗಡೆ ನೀ ಶಾಸಕನಾಗಿದೆಯೋ ಅಥವಾ ಈ ದೇಶದ ಸಂವಿಧಾನದ ಮೂಲಕ ನೀ ಶಾಸಕ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಇವತ್ತು ಅವನಿಗೆ ಕೇಳಬೇಕಾಗಿದೆ.
ನೀವೇನೋ ಮುಸ್ಲಿಮಿಗೆ ಬೈತಾ ಇದ್ರಿ ಪ್ರತಿ ಸಾರಿ, ಆದರೆ ಈ ದಲಿತರನ್ನು ಕೆಣಕಿದರೆ ಪರಿಣಾಮ ನೆಟ್ಟಕ್ಕಿರಕ್ಕಿಲ್ಲ.
ಚಾಮುಂಡಿ ತಾಯಿ ಮುಡಿ ಏರಿಸಬಾರ್ದು, ದಲಿತ ಹೆಣ್ಮಕ್ಳು ಅರ್ಹರಲ್ಲ ಅಂತ ಹೇಳಕ್ ನೀವ್ಯಾರು? ನೀವೇನು ಹಿಂದೂದೊಳಗೆ ಗುತ್ತ ಪಡೆದೀರಾ ಅಥವಾ ದಲಿತರ ಗುತ್ತಿಗೆ ಪಡೆದಿದ್ದೀರಾ?
ಚುನಾವಣೆಗೆ ನಿಂತಾಗ ಪ್ರತಿ ದಲಿತರ ಮನೆಗಳಿಗೆ ಹೋಗಿದ್ರಿ, ಪ್ರತಿ ಮುಸ್ಲಿಮರ ಮನೆಗಳಿಗೆ ಹೋಗಿದ್ರಿ, ದಲಿತರ ಮನೆಗೆ ಹೋಗಿ ದಲಿತರ ತಟ್ಟೆಯಲ್ಲಿ ಊಟ ಮಾಡಿದ್ರಿ, ಮುಸ್ಲಿಮರ ದರ್ಗಾಗಳಿಗೆ ಹೋಗಿ ಟೋಪಿಯನ್ನು ಹಾಕೊಂಡು ನಾನು ಮುಸ್ಲಿಂ ಬಂಧು ಬಾಂಧವರು ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟು ಓಟ್ಗಳನ್ನು ತಗೊಂಡಿದ್ದೀರಿ.
ಶಾಸಕರೇ, ದಯವಿಟ್ಟು ಮುಂದೆ ನೀವು ದಲಿತರ ಮನೆಗೆ ಓಟ್ ಹೋಗಿ ಕೇಳೋಕ್ಕೂ ಕೂಡ ನೀವು ಅರ್ಹರಲ್ಲ, ಎಚ್ಚರಿಕೆ ನಿಮ್ಗೆ.
ಇವತ್ತಿನ ಒಂದೇನು ಹೇಳಿಕೆ ಏನಿದೆಯಲ್ಲ, ಅದು ಸಂವಿಧಾನ ವಿರೋಧಿ ಮತ್ತು ಒಟ್ಟು ಹೆಣ್ಣು ಮಕ್ಕಳ ವಿರೋಧಿಯ ಹಿನ್ನೆಲೆಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾನು ಕೂಡ ಒಬ್ಬ ದಲಿತ ಮಹಿಳೆಯಾಗಿದ್ದು, ಬಿಜಾಪುರದ ಶಾಸಕರಾದಂಥ ಯತ್ನಾಳ್ ಅವರು ದಸರಾ ಉದ್ಘಾಟನೆಗೆ ದಲಿತ ಮಹಿಳೆ ಕೂಡ ಅರ್ಹಳಲ್ಲ ಅನ್ನೋ ಒಂದು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅವ್ರನ್ನ ಬಿಜೆಪಿಯಿಂದ ಹೊರಗಡೆ ಹಾಕಿದ್ದಾರೆ. ಈ ತರ ನಾಲಿಗೆ ಹರಿಬಿಟ್ಟು ಬೇಕಾಬಿಟ್ಟಿ ಮಾತಾಡೋದ್ರಿಂದ ಈ ರೀತಿ ಇವರು ಯಾವ ಎಲ್ಲ ಒಂದು ಧರ್ಮದ ಎಲ್ಲ ಒಂದು ಸಂಘಗಳ ಒಂದು ಓಟನ್ನು ತಗೊಂಡು ಈಗ ದಲಿತ ಮಹಿಳೆ ಅವರು ಅರ್ಹರಲ್ಲ ಅನ್ನೋ ಮಾತನ್ನು ಮಾತಾಡ್ತಿದ್ದಾರೆ. ಸಮಾಜದಲ್ಲಿ ಒಂದು ಹುಳಿ ಹಿಂಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವರು. ಹಾಗಾಗಿ ಕಾನೂನು ಪ್ರಕಾರ ಅವರಿಗೆ ಕ್ರಮವನ್ನು ಕೈಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತಾ ಅವರನ್ನು ಅರೆಸ್ಟ್ ಮಾಡಬೇಕು. ಅವರಿಗೆ ಒಂದು ನಮ್ಮ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಕಾನೂನು ಪ್ರಕಾರ ಮಹಿಳೆಯರಿಗೆ ಅವರಿಗೆ ಮಾತನಾಡಿದ್ದಾರೆ, ಅವರ ಮೇಲೆ ಒಂದು ಅಟ್ರಾಸಿಟಿಯನ್ನು ಹಾಕಿ ಅವರನ್ನ ಒಳಗಡೆ ಹಾಕಿಸ್ಬೇಕನ್ನೋದು ನನ್ನ ಅಭಿಪ್ರಾಯ ಆಗಿದ್ದು, ಈ ಮಾತನ್ನು ಹೇಳಲು ಬಯಸ್ತೇನೆ.
ಏನು ಬಸವರಾಜ್ ಪಾಟೀಲ್ ಯತ್ನಾಳ್ ಬಿಜಾಪುರದ ಶಾಸಕರು ಸರ್ವಧರ್ಮ ಸರ್ವ ಜಾತಿಯ ಸರ್ವರ ಮತಗಳನ್ನು ತಗೊಂಡು ಬಿಜಾಪುರದಲ್ಲಿ ಶಾಸಕನಾಗಿ ಅಧಿಕಾರವನ್ನ ಪಡೆದು ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸುವವರು, ಚಾಮುಂಡೇಶ್ವರಿಗೆ ಗೌರವ ಸಲ್ಲಿಸುವವರು ಸನಾತನವಾದಿಗಳಾಗಿರ್ಬೇಕು, ಸನಾತನಿ ಮಹಿಳೆಯರಾಗಿರ್ಬೇಕು. ಬಾನು ಮುಸ್ತಾಕ್ ಅಷ್ಟೇ ಅಲ್ಲ, ದಲಿತ ಮಹಿಳೆ ಕೂಡ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಮಾಡಿದ್ರೆ ಪೂಜೆ ಮಾಡಿದಾಗ ಅಪವಿತ್ರ ಆಗ್ತದೆ ಚಾಮುಂಡೇಶ್ವರಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಈ ಮೂಲಕ ಯತ್ನಾಳ್ ಅವರಿಗೆ ಕೇಳಕ್ ಇಷ್ಟಪಡ್ತೀವಿ, ಯತ್ನಾಳ್ ಅವರೇ, ನೀವು ಈ ದಲಿತ ವಿರೋಧಿ ಹೇಳಿಕೆ ಕೊಡುವ ಮುಂಚೆ ವಿಚಾರ ಮಾಡ್ಬೇಕಾಗಿತ್ತು. ಯಾಕಂದ್ರೆ ನೀವು ಚುನಾವಣೆಗೆ ನಿಂತಾಗ ಪ್ರತಿ ದಲಿತರ ಮನೆಗಳಿಗೆ ಹೋಗಿದ್ರಿ, ಪ್ರತಿ ಮುಸ್ಲಿಮರ ಮನೆಗಳಿಗೆ ಹೋಗಿದ್ರಿ, ದಲಿತರ ಮನೆಗೆ ಹೋಗಿ ದಲಿತರ ತಟ್ಟೆಯಲ್ಲಿ ಊಟ ಮಾಡಿದ್ರಿ, ಮುಸ್ಲಿಮರ ದರ್ಗಾಗಳಿಗೆ ಹೋಗಿ ಟೋಪಿಯನ್ನ ಹಾಕೊಂಡು ನಾನು ಮುಸ್ಲಿಂ ಬಂಧು ಬಾಂಧವರು ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟು ಓಟ್ಗಳನ್ನ ತಗೊಂಡಿದ್ದೀರಿ.
ಸರ್ಕಾರ ಏನ್ ಮಾಡಬೇಕು ಅವ್ರ ಮೇಲೆ ಅಂತಂದ್ರೆ, ದಲಿತ ಅನ್ನುವ ಒಂದು ಪದವನ್ನು ಬಳಸಿದ ಕಾರಣಕ್ಕಾಗಿ ಸರ್ಕಾರ ಸಂಬಂಧಪಟ್ಟ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿ ಅವರಿಗೆ ಸಂವಿಧಾನ ಪೀಠಿಕೆಯ ಏನನ್ನೇ ಹೇಳ್ತದೆ, ಜಾತಿವಾಚಕ ಪದದ ಬಾಯ್ಪಾಠವನ್ನ ಮೂಲಕ ಒಂದು ತಾವು ಸಾಮಾಜಿಕ ಸಾಮರಸ್ಯವನ್ನ ಕಾಪಾಡಿಕೊಳ್ಬೇಕಾದಂಥ ವಾತಾವರಣ ನಿರ್ಮಿಸಬೇಕಾಗಿದೆ.
ಈ ರೀತಿಯ ನಾಲಿಗೆಗಳನ್ನ ಹರಿಬಿಟ್ಟು ಬಿಜೆಪಿಯಲ್ಲಿ ನಿಮಗೆ ಯಾವುದೇ ಸ್ಥಾನಮಾನ ಇರ್ಲಾರ್ದೇನೆ ಈ ಬೀದಿ ಬೀದಿಯಲ್ಲಿ ನಾಯಿ ತರ ಹುಚ್ಚು ನಾಯಿ ತರ ಸ್ಟೇಟ್ಮೆಂಟ್ ಕೊಡ್ತಾ ಮಾನಸಿಕ ಅಸ್ವಸ್ಥ ತರ ನೀವು ಬಿಹೇವ್ ಮಾಡ್ತಾ ಇದ್ದೀರಿ.
ಪಾಪ ಯತ್ನಾಳ್ ಅವರಿಗೆ ಅರಿವಿಲ್ಲ. ತಾವು ಒಂದು ಪುಟ್ಟ ಸಮುದಾಯಕ್ಕೆ ಸೇರಿದಂಥವ್ರು, ಬ್ರಾಹ್ಮಣ ತಾಯಿ ಹೆಣ್ಣು, ತನ್ನ ತಾಯಿಯೂ ಕೂಡ ಅನ್ನೋದಾದ್ರೆ ಈಗ ಯತ್ನಾಳ್
ಹಾಗಾಗಿನೇ ನಿಮಗೆ ಬಿಜೆಪಿ
ಕೆಳಗ್ ಕೂಡಲ್ಲ.
ಅವರು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಪಕ್ಷದಿಂದ ಉಚ್ಚಾಟನೆ ಮಾಡಿತ್ತು. ಈಗ ಉಚ್ಚಾಟನೆ ಮಾಡಿದ ಮೇಲೆ ನೀವು ತೀರಾ ಮಾನಸಿಕ ಅಸ್ವಸ್ಥರಾಗಿ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅಂತಕ್ಕಂಥ ಮನಸ್ಥಿತಿಯಲ್ಲಿ ನೀವಿದ್ದೀರಿ.
ಪಾಪ ತಾವು ಮಾಡಿದ ದಲಿತ ಹೆಣ್ಣು ಮಕ್ಕಳಿಗಲ್ಲ, ದಲಿತ ಸ್ತ್ರೀಯರ ಸಮುದಾಯಕ್ಕೆಲ್ಲ, ತಾಯಿಗನ್ನುವ ಬಳಕೆಯ ಅಂಶದ ಮಾಡ್ತಾ ಇರಲಿಲ್ಲ. ಹಾಗಾಗಿ ಸರ್ಕಾರ ದಯವಿಟ್ಟು ಯತ್ನಾಳ್ ಅವರ ಈ ಮಾತನ್ನ ಖಂಡಿಸ್ತದೆ ಮತ್ತು ವಿರೋಧಿಸ್ತದೆ.
ಹೀಗಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೀವಿ ಏನಂತಂದ್ರೆ, ಈ ಉಚ್ಚಾಟಿತ ವ್ಯಕ್ತಿ ದಲಿತ ವಿರೋಧಿ, ದಲಿತ ಮಹಿಳೆ ಕೂಡ ಚಾಮುಂಡೇಶ್ವರಿಗೆ ಪೂಜೆ ಮಾಡಕ್ಕೆ ಯೋಗ್ಯಳಲ್ಲ ಅಂತಕ್ಕಂಥ ಸ್ಟೇಟ್ಮೆಂಟ್ ಕೊಟ್ಟಂತಹ ಯತ್ನಾಳನ ವಿರುದ್ಧ ಕೂಡಲೇ ಸರ್ಕಾರ ಪ್ರಕರಣವನ್ನ ದಾಖಲಿಸಬೇಕು.
ಅಂತ ಕೋಮುವಾದಿ, ಸ್ತ್ರೀ ವಿರೋಧಿ ಬಿಜೆಪಿಯ ನಾಯಕರುಗಳಿಗೆ ಸಮಾಜದಲ್ಲಿ ನೆಲೆ ಇಲ್ಲ ಅನ್ನೋದನ್ನ ಕೇಳ್ತಾ ಇದ್ದೀನಿ.
ಯಾಕಂದ್ರೆ ಸಮಾಜದಲ್ಲಿ ಬದುಕಲಿಕ್ಕೆ ಈ ಮನುಷ್ಯ ಲಾಯಕ್ಕಿಲ್ಲ, ಜೈಲಿನ ಕಂಬಿ ಹಿಂದ್ಗಡೆನೆ ಇವರು ಬದುಕ್ಬೇಕು. ಹಾಗಾಗಿ ಕೂಡಲೇ ಪ್ರಕರಣ ದಾಖಲಿಸ್ಕೊಂಡು ಯತ್ನಾಳನ್ನ ಅರೆಸ್ಟ್ ಮಾಡ್ಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನ ಸರ್ಕಾರಕ್ಕೆ ಮಾಡ್ತೀವಿ. ಎಷ್ಟೊಂದು ಜಾತೀಯತೆ ಮತ್ತು ಧರ್ಮಾಂಧತೆ ತುಂಬಿಕೊಂಡು ಜನರ ಮಧ್ಯದಲ್ಲಿ ಕೋಮು ಗಲಭೆಯನ್ನ ಹಚ್ತಕ್ಕಂತ ಒಂದು ಕೆಲಸ ಯತ್ನಾಳ್ ಅವ್ರು ಮಾಡ್ತಾ ಇದ್ದಾರೆ. ಇವರನ್ನ ಇದೇ ರೀತಿ ನಾಲಿಗೆ ಹರಿಬಿಟ್ಟು ಸಮಾಜದಲ್ಲಿ ಬದುಕಕ್ ಬಿಟ್ರೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾರೆ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಸರ್ಕಾರಕ್ಕೆ ನಾವು ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ, ಆಗ್ರಹವನ್ನ ಮಾಡ್ತಾ ಇದೀವಿ. ಕೂಡಲೇ ಯತ್ನಾಳ್ ಅವರನ್ನ ಕಾನೂನು ಪ್ರಕಾರ ಒಂದು ಪ್ರಕರಣ ದಾಖಲಿಸ್ಕೊಂಡು ಅವರನ್ನ ಅರೆಸ್ಟ್ ಮಾಡ್ಬೇಕು ಅಂತ ನಾವು ಈ ಮೂಲಕ ಕೇಳ್ತೀವಿ.
ಒಂದೇನು ಹೇಳಿಕೆ ಏನಿದೆಯಲ್ಲ ಅದು ಸಂವಿಧಾನ ವಿರೋಧಿ ಮತ್ತು ಒಟ್ಟು ಹೆಣ್ಣು ಮಕ್ಕಳ ವಿರೋಧಿಯ ಹಿನ್ನೆಲೆಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಾಪ ಅವರಿಗೆ ಚರಿತ್ರೆಯ ಪ್ರಜ್ಞೆ ಇಲ್ಲ ಅಂತಾನೆ ನಾನು ಭಾವಿಸ್ತೀನಿ. ಅನೇಕ ಅವರ ಮಾತುಗಳನ್ನು ಕೇಳಿದಾಗ ಆಕ್ರೋಶ ಅದು ಮೂಲಕ ನಾನು ಎಷ್ಟು ಅನೇಕ ಪದಗಳನ್ನು ನಾವು ಅವರನ್ನು ಬೈಬೋದು, ಆದರೆ ಆ ಸೌಜನ್ಯ ನನಗೆ ನನ್ನ ಸಂವಿಧಾನ ಕಲಿಸಿಲ್ಲ. ಆ ಹಿನ್ನೆಲೆಯಲ್ಲಿ ಅವರು ಒಂದು ಕೋಮುವಿನ ವಿರುದ್ಧ ಮಾತನಾಡುವ ಸಂದರ್ಭದಲ್ಲಿ ಭಾರತೀಯ ಸಂವಿಧಾನದ ಪೀಠಿಕೆಯನ್ನ ತಾವು ದಯವಿಟ್ಟು ಒಂದ್ಸರಿ ಬಾಯ್ಪಾಠ ಮಾಡಿ, ಮತ್ತೆ ಕರ್ನಾಟಕ ಸರ್ಕಾರ ಅದನ್ನ ಎಲ್ಲ ಶಾಲಾ ಮಕ್ಕಳಿಗೆ ಏನಂದ್ರೆ ಕಡ್ಡಾಯ ಮಾಡಿದೆ ಮತ್ತು ಪ್ರತಿ ಕಾರ್ಯಕ್ರಮಗಳಲ್ಲೂ ಕೂಡ ಸಂವಿಧಾನ ಪೀಠಿಕೆಯನ್ನ ಓದುವಂಥದ್ದನ್ನು ಕಡ್ಡಾಯ ಮಾಡಿದೆ. ಹಾಗಾಗಿ MLA ಆದಂಥವ್ರು, ಶಾಸನಬದ್ಧವಾಗಿ ಆಯ್ಕೆಯಾದಂಥವ್ರು, ಅವರು ಬಳಸುವ ಪದಗಳು ಯಾವ ಸಮುದಾಯಗಳಿಗೆ, ಯಾವ ಸ್ತ್ರೀಯರಿಗೆ ಅದು ಕೇಂದ್ರೀಕೃತವಾಗಿ ಅವಮಾನ ಮಾಡುವ ಹಿನ್ನೆಲೆಯಲ್ಲಿ ಕೂಡಿರ್ತವೆ ಅನ್ನೋದನ್ನ ಬಸನಗೌಡ ಯತ್ನಾಳ್ ಅವರು ತಮ್ಮ ಹೇಳಿಕೆಯನ್ನ ಮತ್ತೆ ಮರುಪರಿಶೀಲನೆ ಮಾಡಬೇಕು. ಅವರು ಆಕ್ರೋಶಭರಿತವಾಗಿ ಮಾತನಾಡುತ್ತ ಸಂದರ್ಭದಲ್ಲಿ ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿರೋದು ಸರಿಯಲ್ಲ ಅನ್ನುವ ಹೇಳಿಕೆಯನ್ನ ದಾಖಲು ಮಾಡುವ ಸಂದರ್ಭದಲ್ಲಿ ಸನಾತನ ಧರ್ಮದ ಹಿನ್ನೆಲೆಯಲ್ಲಿ ಇದ್ದಂಥ ಹೆಣ್ಣು ಮಕ್ಕಳಿಗೆ ಹಕ್ಕಿದೆ, ಆದರೆ ಸಾಮಾನ್ಯ ಒಬ್ಬ ದಲಿತ ಹೆಣ್ಣು ಮಕ್ಕಳಿಗೂ ಕೂಡ ದಸರಾ ಉದ್ಘಾಟನೆಯನ್ನು ಮಾಡುವಂಥ ಅಧಿಕಾರ ಇಲ್ಲ ಅನ್ನುವ ಹಿನ್ನೆಲೆಯಲ್ಲಿ ಇಡೀ ಸಮಸ್ತ ಭಾರತೀಯ ದಲಿತ ಹೆಣ್ಣು ಮಕ್ಕಳನ್ನ ಅವಮಾನ ಮಾಡುವ ಹಿನ್ನೆಲೆ ಹೇಳಿಕೆಯನ್ನು ಕೊಟ್ಟಿದ್ದ. ಆ ಹೇಳಿಕೆಯನ್ನ ಅವರು ವಾಪಸ್ ಪಡಿಬೇಕು. ಇಡೀ ದಲಿತ ಸಮುದಾಯದ ಹೆಣ್ಣು ಮಕ್ಕಳನ್ನ ಕ್ಷಮೆ ಕೇಳಬೇಕು.
ಬಸವರಾಜ್ ಪಾಟೀಲ ಯತ್ನಾಳ್ ಅವರ ಹೇಳಿಕೆಯನ್ನು ನಾವು ಉಗ್ರವಾಗಿ ಖಂಡಿಸಬೇಕಾಗ್ತದೆ. ಇವತ್ತು ಬಸವರಾಜ್ ಪಾಟೀಲ್ ಯತ್ನಾಳಿಗೆ ನಾವು ಕೇಳಬೇಕಾರ್ತಕ್ಕಂಥದ್ದು, ನೀನು ಏನು ಸನಾತನ ಧರ್ಮದ ಕಾನೂನಡಿಯಲ್ಲಿ ಶಾಸಕ ಆಗಿದ್ದೆಯೋ, ಸನಾತನ ಧರ್ಮದ ಏನು ವ್ಯವಸ್ಥೆ ಅದ ಅದರ ಒಳಗಡೆ ನೀ ಶಾಸಕನಾಗಿದೆಯೋ ಅಥವಾ ಈ ದೇಶದ ಸಂವಿಧಾನದ ಮೂಲಕ ನೀ ಶಾಸಕ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಇವತ್ತು ಅವನಿಗೆ ಕೇಳಬೇಕಾಗಿದೆ. ಇವತ್ತು ಅವು ಮತ್ತೊಂದು ಕಡೆ ಏನು ಹೇಳ್ತಾರೆ, ಪತ್ರಕರ್ತ ಕೇಳಿದಾಗ ಅದ್ರ ಬಗ್ಗೆ ನೀವು ವಿಷಾದ ವ್ಯಕ್ತಪಡಿಸ್ತೀರಿ ಅಥವಾ ದಲಿತ ಮಹಿಳೆಗೆ ಇವತ್ತು ಅಲ್ಲಿ ಅವಕಾಶ ಕೊಡಬಾರ್ತಕ್ಕಂಥದ್ದು ಅವರ ಅಸ್ಪೃಶ್ಯಲ್ಲಿ ಬರ್ತಕ್ಕಂಥ ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಹೇಳಿರ್ತಕ್ಕಂಥದ್ದು. ಪತ್ರಕರ್ತ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇಲ್ಲ, ನಾನು ಯಾವುದೋ ಕುಡಿದ ನಿಶೆಯಲ್ಲಿ ಹೇಳಿರ್ತಕ್ಕಂಥ ಮಾತುಗಳಲ್ಲವು, ನಾನು ನಿಜವಾಗಿ ಹೇಳಿದ್ದೀನಿ ಅಂತಕ್ಕಂಥ ಮಾತುಗಳನ್ನೇ ಹೇಳಿರ್ತಕ್ಕಂಥದ್ದು ನೀವು. ಆದರೆ ನಿನ್ನಲ್ಲಿ ಹುದುಗಿರ್ತಕ್ಕಂಥ ಏನು ಜಾತೀಯತೆ, ಅಸ್ಪೃಶ್ಯತೆ ಮತ್ತು ಕೋಮುವಾದದ ನಿಷೇಧಲ್ಲ, ಆ ನಿಷೇಧ ಏನಪ್ಪ ಅಂದ್ರೆ ಇಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಾವು ಮಾಡಬೇಕಾಗಿದೆ. ನಿನಗೆ ನಿನ್ನ ಏನು ಪಿತ್ತಕ್ಕೆ ನೆತ್ತಿಗೇರ್ತಕ್ಕಂಥ ನಿಷೇಧದ ಜಾತಿ ವ್ಯವಸ್ಥೆ ಅದು ಅಥವಾ ಕೋಮುವಾದದ್ದು, ಆ ವಿಚಾರಗಳನ್ನು ಇಳಿಸಲಿಕ್ಕೆ ಏನಪ್ಪ ಅಂದರೆ ಒಂದು ವ್ಯವಸ್ಥಿತವಾದ ಒಂದು ಹೋರಾಟ ನಾವು ನಿನ್ನ ವಿರುದ್ಧ ಮಾಡಬೇಕಾಗಿದೆ. ಇವತ್ತು ಬಸವರಾಜ್ ಪಾಟೀಲ್ ಯತ್ನಾಳ್ ಆಗಿರ್ಬೋದು, CT Ravi ಆಗಿರ್ಬೋದು, ಎನ್ ಮಹೇಶ್ ಎನ್ ರವಿಕುಮಾರ್ ಆಗಿರ್ಬೋದು, ಇವರೆಲ್ಲ ಮಾತಾಡ್ತಕ್ಕಂಥ ಮಾತುಗಳಿಗೆ ಏನಪ್ಪ ಅಂದರೆ ಕಡಿವಾಣ ಹಾಕಲಿಕ್ಕೆ ಏನಂತಂದರೆ ಇವತ್ತು ರಾಜ್ಯ ಸರ್ಕಾರ ವಿಫಲ ಆಗಿದೆ. ಇವತ್ತು ರಾಜ್ಯ ಸರ್ಕಾರ ಕೂಡಲೇ ಏನಪ್ಪ ಅಂದರೆ ಯತ್ನಾಳ್ ಅವ್ರ ಮೇಲೆ ಸೋಮೋಟಿವ್ ಕೇಸ್ ಹಾಕಬೇಕಾಗಿತ್ತು. ಇವತ್ತು ಬಹಿರಂಗವಾಗಿ ಏನಪ್ಪ ಅಂದರೆ ಅವರು ಮಾಧ್ಯಮದ ಮುಖಾಂತರ ಏನಪ್ಪ ಅಂದರೆ ಅಸ್ಪೃಶ್ಯತೆ ಆಚರಣೆ ಮಾಡ್ತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಸರ್ಕಾರ ಯಾಕೇನಪ್ಪ ಅಂದರೆ ಕಣ್ಣು ಕಿವಿ ಮೂಗು ಎಲ್ಲ ಮುಚ್ಕೊಂಡು ಕೂತಿದೆ. ಇವತ್ತು ಸರ್ಕಾರ ಒಂದು ಉಗ್ರವಾದ ಕಾನೂನು, ಯಾರು ಕೋಮುವಾದ ವಿಚಾರಗಳು ಮಾತಾಡ್ತಾರೋ, ಯಾರು ಜಾತಿ ವಿರುದ್ಧ ಮಾತಾಡ್ತಾರೋ, ಯಾರೇನಪ್ಪ ಅಂದರೆ ಅಲ್ಪಸಂಖ್ಯಾತರು ದಲಿತರ ವಿರುದ್ಧ ಮಾತಾಡ್ತಾರೋ ಅಂಥವ್ರ ವಿರುದ್ಧ ಏನಪ್ಪ ಅಂದರೆ ಸರ್ಕಾರ ಕ್ರಮ ತೆಗೆಯಲಿಕ್ಕೆ ವಿಫಲ ಆಗಿರ್ತಕ್ಕಂಥದ್ದು. ಆ ವಿಫಲ ಆಗದ ಸಲುವಾಗಿ ಏನಪ್ಪ ಅಂದರೆ ಇವತ್ತು ಈ ಯತ್ನಾಳ್ ಅಂತಕ್ಕಂಥವನು ನಾಲಿಗೆ ಏನಪ್ಪ ಅಂದರೆ ಅಟ್ಟ ಹರಿಬಿಟ್ಟಿರ್ತಕ್ಕಂಥ ಇವತ್ತು ನಾವು ನೋಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಯತ್ನಾಳ್ ಹತ್ತಿರ ಏನಾದರೂ ಮಾನ ಮರ್ಯಾದೆ ಇದ್ರೆ, ನೀನು ಮನುಸ್ಮೃತಿ ಒಪ್ಪದೇ ಇದ್ರೆ, ನೀ ಏನಪ್ಪ ಅಂದ್ರೆ ಸನಾತನವಾದ ಒಪ್ಪದೇ ಇದ್ರೆ, ನೀನೇನಪ್ಪ ಅಂದರೆ ಕೂಡಲೇ ರಾಜೀನಾಮೆ ಕೊಟ್ಟು ಇವತ್ತೇನಪ್ಪ ಅಂದ್ರೆ ಅದರ ಅಡಿಯಲ್ಲಿ ಏನದ ಆ ವ್ಯವಸ್ಥೆದಾಗ ಇರ್ಬೇಕು. ನೀ ಸಂವಿಧಾನ ಅಡಿಯಲ್ಲಿ ಇರ್ತಕ್ಕಂಥದ್ದು ನಿನಗೆಲ್ಲ ಏನಪ್ಪ ಅಂದರೆ ಇಲ್ಲಿ ವಿಧಾನಸೌಧದಾಗ ಕೂತು ಏನಪ್ಪ ಅಂದರೆ ಮಾತಾಡ್ಲಿಕ್ಕೆ ಏನಪ್ಪ ಅಂದರೆ ನಿನಗೆ ಸನಾತನವಾದ ಅವಕಾಶ ಮಾಡಿಕೊಟ್ಟಿಲ್ಲ, ನಿನಗೆ ಮನುವಾದ ಅವಕಾಶ ಮಾಡಿಕೊಟ್ಟಿಲ್ಲ.
ನಿನಗೆ ಯಾವುದೇ ಏನಪ್ಪ ಅಂದರೆ ಇವತ್ತು ಬೇರೆ ಬೇರೆ ರೀತಿಯಿಂದ ಇರ್ತಕ್ಕಂಥದ್ದು ಅವಕಾಶ ಮಾಡಿಕೊಟ್ಟಿಲ್ಲ. ನಿನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ನಿನಗೆ ಶಾಸಕಾಗಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅದೆಲ್ಲನೂ ಮರೆತು ಇವತ್ತು ನೀನೇನಪ್ಪ ಅಂದರೆ ಬಹಿರಂಗವಾಗಿ ಅಸ್ಪೃಶ್ಯ ಆಚರಣೆ ಮಾಡ್ತಕ್ಕಂಥದ್ದು. ಇವತ್ತೇನಪ್ಪ ಅಂದರೆ ಇವತ್ತು ಕನ್ನಡ ನಾಡಿಗೆ ಗೌರವ ತಂದು ಕೊಟ್ಟಿರ್ತಕ್ಕಂಥ, ಇಡೀ ಭಾರತ ದೇಶಕ್ಕೆ ಗೌರವ ತಂದು ಕೊಟ್ಟಿರ್ತಕ್ಕಂಥ ಮಹಾ ಮೇಧಾವಿ ಶ್ರೀಮತಿ ಬಾನು ಮುಸ್ತಾಕ್ ಅವರಿಂದ ಏನಪ್ಪ ಅಂದರೆ ದಸರಾ ನಾಡ ಹಬ್ಬ ಉದ್ಘಾಟನೆ ಮಾಡ್ತಕ್ಕ ವಿರೋಧ ವ್ಯಕ್ತಪಡಿಸಿದ್ದಿಲ್ಲ. ಈ ನಿಟ್ಟಿನಾಗ ಏನಪ್ಪ ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಮಹಿಳಾ ಸಂಘಟನೆಗಳು ಕೂಡ, ಮಹಿಳಾ ವಿಚಾರವಾದಿಗಳು ಕೂಡ ಇವತ್ತು ಅವನ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗಿದೆ.
ಯತ್ನಾಳ್ ಅವರೇ, ತಾವುಗಳು ಶಾಸಕರಾಗುವಾಗ ಪ್ರತಿ ದಲಿತರ ಮನೆಗೂ ಮುಸ್ಲಿಂ ಮನೆಗೂ ಹೋಗಿ ಮತವನ್ನು ಬೇಡುವಾಗ ನಿಮಗೆ ದಲಿತರು ಆವಾಗ ಬೇಕಿತ್ತು. ಆದರೆ ನೀವು ಗೆದ್ದ ನಂತರ ದಲಿತ ವಿರೋಧಿಯಾಗಿ ಬರೀ ರೋಡ್ನಲ್ಲಿ ಈ ಥರ ಹೇಳಿಕೆ ಕೊಡೋದು ಸರಿಯಲ್ಲ. ನೀವೇನೋ ಮುಸ್ಲಿಮಿಗೆ ಬೈತಾ ಇದ್ರಿ ಪ್ರತಿ ಸಾರಿ, ಆದರೆ ಈ ದಲಿತರನ್ನು ಕೆಣಕಿದರೆ ಪರಿಣಾಮ ನೆಟ್ಟಕ್ಕಿರೋಕ್ಕಿಲ್ಲ. ದಯವಿಟ್ಟು ಈ ಥರ ಬೆಂಕಿ ಹಚ್ಚೋ ಕೆಲಸ, ಮನಸ್ಸುಗಳನ್ನು ಮಧ್ಯೆ ಮಧ್ಯೆ ಜಗಳ ಹಚ್ಚೋ ಕೆಲಸ ಮಾಡಬೇಡ್ರಿ. ನೀವು ಶಾಸಕರಾಗಿದ್ರಿ, ಶಾಸಕರಿಗೆ ಒಂದು ಮರ್ಯಾದೆ ಇರುತ್ತೆ. ಅದಕ್ಕೆ ನಿಮಗೆ BJPಯಿಂದ ಕಿತ್ತೊಗೆದು ರೋಡಲ್ಲಿ ಈ ಥರ ನಾಲಿಗೆ ಹರಿದು ಬಿಟ್ಟದಕ್ಕೆ ನಿಮಗೆ BJPಯಿಂದ ಕಿತ್ತು ಎಸಗಿದ್ದಾರೆ. ಇನ್ನೂ ಕೂಡ ನೀವು ಆ ಚಾಳಿ ಬಿಡ್ತಾ ಇಲ್ಲ. ನಮ್ಮದೊಂದು ಮನವಿ ನಿಮಗೆ, ದಯವಿಟ್ಟು ಇನ್ನಾದರೂ ನಿಮ್ಮ ತಪ್ಪನ್ನು ತಿದ್ದುಕೊಂಡು ದಲಿತರಲ್ಲಿ ಕ್ಷಮೆ ಯಾಚಿಸಬೇಕು. ಒಂದು ವೇಳೆ ನೀವು ಕ್ಷಮೆ ಯಾಚಿಸದೇ ಇದ್ದರೆ ಇಡೀ ರಾಜ್ಯದಂತ ನಿಮ್ಮ ವಿರುದ್ಧ ಹೋರಾಟ ಆಗುತ್ತೆ. ಸರ್ಕಾರ ಕೂಡ ಸ್ವ ಇಚ್ಛೆಯಿಂದ ಇವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ಇಂಥ ಒಂದು ಹೇಳಿಕೆಗಳನ್ನು ಮುಂದೆ ಯಾರೂ ಕೊಡದಂತೆ ಎಚ್ಚರಿಕೆ ಕೊಡಬೇಕು. ಈಗ ನ್ಯಾಯಾಲಯವು ಕೂಡ ಮೊನ್ನೆ ಕೆಲವೊಂದು ಈ ಥರ ಹೇಳಿಕೆ ಕೊಟ್ಟವರಿಗೆ ಕಠಿಣವಾದ ಕ್ರಮ ಕೈಗೊಳ್ಳಬಾರ್ದು ಅಂತ ಹೇಳಿ ಕೇಸಿನ ಸರ್ಕಾರಕ್ಕೆ ಹೇಳ್ತದ ಅಂದ್ರೆ ಇವರ ಮನಸ್ಥಿತಿ ಹೇಗಿರಬೇಕು? ಅದಕ್ಕೆ ಇಂಥವರೆಲ್ಲ ಈ ಥರ ರೋಡಿನಲ್ಲಿ ಬೇಕಾಬಿಟ್ಟಿ ಮಾತನಾಡುತ್ತಿದ್ದಾರೆ. ಇಂಥವರಿಗೆ ಸ್ವ ಇಚ್ಛೆಯಿಂದ ಸರ್ಕಾರ ಪ್ರಕರಣ ದಾಖಲಿಸಿಕೊಂಡು ಜೈಲಿನ ಹಿಂದ್ಗಡೆ ಇಟ್ಟಾಗ ಆವಾಗ ಇವರಿಗೆ ಎಚ್ಚರ ಆಗುತ್ತೆ. ಶಾಸಕರೇ, ದಯವಿಟ್ಟು ಮುಂದೆ ನೀವು ದಲಿತರ ಮನೆಗೆ ಓಟ್ ಹೋಗಿ ಕೇಳೋಕ್ಕೂ ಕೂಡ ನೀವು ಅರ್ಹರಲ್ಲ. ಎಚ್ಚರಿಕೆ ನಿಮ್ಗೆ. ತಾವು ದಲಿತರಲ್ಲಿ ಕ್ಷಮೆ ಯಾಚಿಸಿ ಈ ಒಂದು ಇದಕ್ಕೆ ಪ್ರಕರಣಕ್ಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ಬೇಕು. ಇಲ್ಲದಿದ್ದರೆ ಮುಂದೆ ಪರಿಣಾಮ ಎದುರಿಸ್ಬೇಕಾಗ್ತದೆ ತಾವು.
ನೀವು ಯಾರನ್ನೂ ಒಬ್ಬರನ್ನ ಟೀಕೆ ಮಾಡ್ಲಿಕ್ಕೆ ಹೋಗಿ, ನಿಂದಿಸ್ಲಿಕ್ಕೆ ಹೋಗಿ, ನೀವು ದಲಿತರನ್ನ ಟಾರ್ಗೆಟ್ ಮಾಡಿ ಒಬ್ಬ ದಲಿತ ಮಹಿಳೆ ಚಾಮುಂಡಿ ತಾಯಿಗೆ ಮುಡಿ ಇಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಮತ್ತೆ ಅವ್ರು ದಲಿತರು ಹಿಂದೂಗಳಲ್ವಾ? ನೀವು ಮೊದಲು ಅದು ಕ್ಲಿಯರ್ ಮಾಡಿ. ನಿಮ್ಮ ಬಾಯಲ್ಲಿ ಬರ್ತಕ್ಕಂಥ ಪ್ರತಿ ಮಾತುಗಳು ಕೂಡ ನಿಮ್ಮ ಸಂಸ್ಕೃತಿಯನ್ನು ಎತ್ತಿ ತೋರಿಸ್ತದೆ, ನಿಮ್ಮ ಆಚರಣೆಯನ್ನು ಎತ್ತಿ ತೋರಿಸ್ತಿದೆ. ಶತಮಾನಗಳಿಂದ ನೀವು ಹೆಣ್ಣು ಮಕ್ಕಳನ್ನ ಯಾವ ರೀತಿಯನ್ನ ಭೋಗದ ವಸ್ತಾಗಿ ನೋಡ್ಕೋತೀರ ಅನ್ನೋದನ್ನ ಅದು ಎತ್ತಿ ತೋರಿಸ್ತಿದೆ. ದಯವಿಟ್ಟು ನಿಮ್ಮ ಬಚ್ಚಲ ಬಾಯಿಯನ್ನ ನೀವು ಸ್ವಚ್ಛಗೊಳಿಸ್ಕೊಳ್ಳಿ. ಯಾಕಂದ್ರೆ ನಮಗ್ ನೋವಾಗತ್ತೆ ನಮ್ಮ ತಾಯಂದ್ರ ಬಗ್ಗೆ ಈಗ ಮಾತಾಡುವಾಗ. ನೀವು ಹುಟ್ಟಿರೋದು ತಲೆಯಿಂದಲ್ಲ ಅಥವಾ ಸೊಂಟದಿಂದಲ್ಲ, ನೀವು ಹುಟ್ಟಿರೋದು ತಾಯಿ ಗರ್ಭದಿಂದ, ನಾವು ಹುಟ್ಟಿದ್ದು ಗರ್ಭದಿಂದಲೇ. ಹುಟ್ಟಿಸುವಾಗ ದೇವರಾಗ್ಲಿ ತಾಯಿಯಾಗ್ಲಿ ನಿಮಗೆ ವ್ಯತ್ಯಾಸ ಮಾಡಿಲ್ಲ. ನೀವ್ಯಾರಿ ನಮಗೆ ವ್ಯತ್ಯಾಸ ತೋರಿಸೋರು? ಚಾಮುಂಡಿ ತಾಯಿ ಪ್ರಶ್ನೆ ಮಾಡೋ, ಚಾಮುಂಡಿ ತಾಯಿ ಮುಡಿಯೇರಿಸಬಾರದು, ದಲಿತ ಹೆಣ್ಮಕ್ಳು ಅರ್ಹರಲ್ಲ ಅಂತ ಹೇಳಕ್ ನೀವ್ಯಾರು? ನೀವೇನ್ ಹಿಂದೂದೊಳಗ ಗುತ್ತ ಪಡೆದಿರಾ ಅಥವಾ ದಲಿತರ ಗುತ್ತಿಗೆ ಪಡೆದಿದ್ದೀರಾ?
ಅವ್ರು ಕನ್ನಡ ನಾಡಿಗೆ ಕೊಟ್ಟಂತ ಕೊಡುಗೆ ಆಧಾರದ ಮೇಲೆ ಇವತ್ತು ಬಾನು ಮುಷ್ತಾಕ್ ಮೇಡಮ್ ಅವರಿಗೆ ಆ ಗೌರವ ಸರ್ಕಾರ ಕೊಟ್ಟಿದೆ. ಅದನ್ನು ಕೇಳಂತ ಅಧಿಕಾರ ನಿಮಗೆ ಯಾರ್ರಿ? ಅವರು ಭಾರತೀಯರಿದ್ದಾರೆ. ಪಾಕಿಸ್ತಾನ ಹೋಗ್ರಿ, ಪಾಕಿಸ್ತಾನ ಸ್ವಾಮಿ, ಪಾಕಿಸ್ತಾನಕ್ಕೆ ಹೋಗೋದು ನಿಮ್ಮ ವೀರ್ ಸಾವರ್ಕರ್ ಹೇಳ್ಕೊಟ್ಟಿದ್ದು. ಟೂ ನೇಷನ್ ಥಿಯರಿ ಪುಸ್ತಕ ಬರ್ದವ್ರು ಯಾರಂತ ನಿಮ್ಮ ಇತಿಹಾಸ ತೆಗೆದು ನೋಡ್ರಿ. ಸುಳ್ಳು ಇತಿಹಾಸವನ್ನು ಹೇಳ್ಕೊಂಡು ಬಾಡಿಗೆ ಭಾಷಣಕಾರ ಮಾತುಗಳು ಕೇಳಿ ಸುಳ್ಳು ಪುಸ್ತಕಗಳನ್ನು ಓದಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಈ ಸುಳ್ಳು ಹಿಂದುತ್ವವನ್ನು ಬಿಟ್ಟು ನೈಜ ಇತಿಹಾಸದ ಕಡೆ ಬನ್ನಿ. ಒಂದು ಕಡೆ ಬಸವಣ್ಣ ಅಂತೀರಿ, ಇನ್ನೊಂದು ಕಡೆ ನೀವು ಇನ್ನೊಂದು ಕಡೆಗೆ ಇನ್ನೊಂದು ಅಂತೀರಿ. ಮೊದಲು ನಿಮ್ಮದು ಯಾವ್ದು ಮೂಲ ಅಂತ ತಿಳ್ಕೊಳ್ರಿ. ಆನಂತರ ನಮ್ಮಂಥ ದಲಿತರ ಬಗ್ಗೆ ಮಾತಾಡಲಿಕ್ಕೆ, ನಮ್ಮ ತಾಯಂದ್ರ ಬಗ್ಗೆ, ನಮ್ಮ ಅಕ್ಕಂಗಿರ ಬಗ್ಗೆ ಮಾತಾಡಲಿಕ್ಕೆ ನೀವೇನಾದರೂ ತಾಕತ್ತಿದ್ದರೆ ನಮ್ಮ ಎದುರುಗಡೆ ಬಂದು ಮಾತಾಡಿ.